ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ನನ್ನೆಲ್ಲ ಪ್ರೀತಿಯ ವೀಕ್ಷಕರುಗಳಿಗೆ Vachanagalu with mugulunage ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ಇಂದಿನ ಒಂದು ವಿಡಿಯೋದಲ್ಲಿ ನಿನ್ನೆ ವಿಡಿಯೋದಲ್ಲಿ ಹೇಳಿರುವ ಹಾಗೆ ಸಕಲೇಶ ಮಾದರಸರ ಒಂದು ಅದ್ಭುತವಾಗಿರ್ತಕ್ಕಂತಹ ವಚನ ಮತ್ತು ವಚನದ ಸಾರಾಂಶವನ್ನ ನೋಡೋಣ. ಸಮಾಜದಲ್ಲಿ ಇರ್ತಕ್ಕಂತಹ ಅಂಕು ಡೊಂಕುಗಳ ವಿಡಂಬನೆಯನ್ನ ಮಾಡ್ತಕ್ಕಂತಹ ಟೀಕೆಯನ್ನ ಈ ವಚನದಲ್ಲಿ ನಾವು ಗಮನಿಸಬಹುದು. ಒಬ್ಬರು ಇನ್ನೊಬ್ಬರಿಗೆ ಏನ್ ಕೊಡಬಹುದು, ಆ ಕೊಡುವುದರ ಮಿತಿಗಳೇನು ಅನ್ನೋದನ್ನ ಈ ವಚನಗಳಲ್ಲಿ ಬಹಳ ಮಾರ್ಮಿಕವಾಗಿ ಹೇಳ್ತಾರೆ. ಏರಿಯ ಕಟ್ಟಬಹುದಲ್ಲದೆ ನೀರ ತುಂಬಬಹುದೇ, ಕೈದವ ಕೊಡಬಹುದಲ್ಲದೆ ಕಲಿತನವ ಕೊಡಬಹುದೇ, ವಿವಾಹವ ಮಾಡಬಹುದಲ್ಲದೆ ಪುರುಷತನವ ಹರಸಬಹುದೇ, ಘನವ ತೋರಬಲ್ಲದೆ ನೆನಹ ನಿಲ್ಲಿಸಬಹುದೇ, ಓದುವ ಒಕ್ಕಾಲು ಬುದ್ಧಿ ಮುಕ್ಕಾಲು ಎಂಬ ಲೋಕದ ಗಾದೆಯ ಮಾತಿನಂತೆ ಸದ್ಗುರು ಕಾರುಣ್ಯವಾದಳು ಸಾ ಸಾಧಿಸಿದವನಿಲ್ಲ ಸಕಲೇಶ್ವರ. ಬಹಳ ಅದ್ಭುತವಾಗಿರ್ತಕ್ಕಂತಹ ವಚನ ಇದು. ಏರಿಯನ್ನ ಕಟ್ಟಬಹುದು, ಆದರೆ ಆ ಕೆರೆಯಲ್ಲಿ ನೀರನ್ನ ತುಂಬಬಹುದೇ? ಒಂದು ಹತ್ತಾರು ಜನ ಪ್ರಯತ್ನ ಪಟ್ಟು ಅಥವಾ ಒಂದು ನೂರಾರು ಜನ ಪ್ರಯತ್ನ ಪಟ್ಟರು ಕೂಡ ಒಂದು ಕೆರೆಗೆ ಏರಿಯನ್ನ ನಿರ್ಮಾಣ ಮಾಡಬಹುದು. ಆದರೆ ಆ ಕೆರೆಗೆ ನೀರನ್ನ ತುಂಬಿಸ್ಲಿಕ್ಕೆ ಸಾಧ್ಯವಿಲ್ಲ. ಯಾಕೆಂತ ಹೇಳಿದ್ರೆ ಅಲ್ಲಿ ನೀರು ತುಂಬಬೇಕಾದರೆ ಮಳೆ ಬರಬೇಕು, ಅಂದರೆ ದೈವ ಅಥವಾ ಪ್ರಕೃತಿ ಒಲಿಯಬೇಕು ಮತ್ತು ವ್ಯಕ್ತಿಯ ಪ್ರಯತ್ನವೂ ಸೇರಬೇಕು. ಬೇರೆ ಬೇರೆ ಕಡೆ ಹರಿದು ಹೋಗುವ ನೀರನ್ನ ಕೆರೆಗೆ ಹರಿದು ಬರುವಂತೆ ಮಾಡಬೇಕು. ಆಗ ಕೆರೆ ಪೂರ್ತಿಯಾಗಿ ತುಂಬುತ್ತೆ. ಇನ್ನು ಶಸ್ತ್ರಾಸ್ತ್ರಗಳನ್ನ ಕೊಡಬಹುದು, ಆದರೆ ಕಲಿತನವ ಕೊಡಬಹುದೇ ಅನ್ನೋದು ಎರಡನೆಯ ಒಂದು ಲೈನಲ್ಲಿ ಹೇಳ್ತಾರೆ. ಬಹಳ ಚೆನ್ನಾಗಿದೆ ನೋಡಿ ಸ್ನೇಹಿತರೆ ಈ ಸಾಲು. ವ್ಯಕ್ತಿಯ ಕೈಯಲ್ಲಿ ಶಸ್ತ್ರಗಳನ್ನ ಕೊಟ್ಟರೆ ಆತನಲ್ಲಿ ಶೌರ್ಯವೇ ಇಲ್ಲದೆ ಇದ್ದರೆ ಏನು ಪ್ರಯೋಜನ? ಆ ಶೌರ್ಯವು ಅದೃಶ್ಯ ಶಕ್ತಿ ಅಥವಾ ಪುರುಷ ಸಾಧನೆ, ಈ ಎರಡರ ಒಂದು ಮೇಳದ ಪರಿಣಾಮದಲ್ಲಿ ಬರಬೇಕು. ದೈಹಿಕ ವ್ಯಾಯಾಮ, ಒಳ್ಳೆಯ ಆಹಾರ, ನಿರಂತರ ಅಭ್ಯಾಸದಿಂದ ಶಾರೀರಿಕ ಬಲವನ್ನು ಪಡೆದುಕೊಳ್ಬೇಕು. ಆದರೆ ಮಾನಸಿಕ ಧೈರ್ಯ ಮತ್ತು ಶೌರ್ಯಗಳು ಕೂಡ ಬೇಕಾಗುತ್ತೆ. ಹೀಗೆ ಬೇರೆ ಬೇರೆ ರೀತಿಯ ಸಾಧನಗಳಿಂದ ಆ ಸಿದ್ಧಿಯನ್ನ ಪಡ್ಕೊಳ್ಬೇಕು. ಕೇವಲ ಶಸ್ತ್ರಗಳು ಕೈಗೆ ಬಂದಾಕ್ಷಣ ಶೌರ್ಯ ಬರೋದಿಲ್ಲ, ಅದು ನಮ್ಮ ಸ್ವಪ್ರಯತ್ನದಿಂದ ಬರಬೇಕು. ಅದನ್ನೇ ಅವರು ಮಾಡಿಕೊಳ್ಬೇಕು, ಬೇರೆ ಯಾರು ಕೊಡಕ್ಕೆ ಆಗೋದಿಲ್ಲ. ಇನ್ನು ಮೂರನೇ ಸಾಲಲ್ಲಿ ಹೇಳ್ತಾರೆ, ಅದಕ್ಕಿಂತಲೂ ತುಂಬಾ ಅದ್ಭುತವಾಗಿದೆ ನೋಡಿ. ಪುರುಷತನ ಇದಕ್ಕೂ ಕೂಡ ಅದೇ ಅನ್ವಯಿಸುತ್ತೆ. ಅಂದ್ರೆ ಒಳ್ಳೆಯ ಹೆಣ್ಣನ್ನ ನೋಡಿ, ಒಂದು ಒಳ್ಳೆಯ ಕುಟುಂಬದಿಂದ ಒಂದು ಹೆಣ್ಣನ್ನ ನೋಡಿ ನಾವು ಒಬ್ಬರಿಗೆ ಮದುವೆ ಮಾಡಿ ಕೊಡಬಹುದು. ಆದರೆ ಬಾಳ್ವೆ ನಡೆಸಬೇಕು, ಅವರಲ್ಲಿ ಒಂದು ಗಂಡಸ್ತನ ಇರಬೇಕು, ಆ ಒಂದು ಛಲ ಇರಬೇಕು, ಇಡೀ ಕುಟುಂಬದ ನಿರ್ವಹಣೆಯನ್ನ ನಾವು ಮಾಡಿಕೊಂಡು ಹೋಗ್ಬೇಕು ಅಂತಕ್ಕಂತಹ ಒಂದು ಚಾಕಚಕ್ಯತೆ ಅವರ ಒಳಗೆ ಹುಟ್ಟಬೇಕು. ಅದನ್ನ ಯಾರ ಕೈಯಲ್ಲೂ ತುಂಬಿಸೋಕೆ ಸಾಧ್ಯ ಇಲ್ಲ. ಹೆಣ್ಣು ಕೊಟ್ಟು ಮದುವೆ ಮಾಡಬಹುದೇ ಹೊರತು ಆ ಪುರುಷತನವನ್ನ ಒಂದು ವ್ಯವಸ್ಥಿತವಾಗಿ ಆ ಕುಟುಂಬವನ್ನ ನಿರ್ಮಾಣ ಮಾಡ್ತಕ್ಕಂತಹ, ನಿರ್ವಹಣೆ ನಿರ್ವಹಣೆ ಮಾಡ್ತಕ್ಕಂತಹ ಆ ಶಕ್ತಿಯನ್ನ ಆತನೇ ಪಡೆದುಕೊಳ್ಬೇಕು. ಹಾಗೇನೆ ಮುಂದಿನ ಸಾಲಲ್ಲಿ ಹೇಳ್ತಾರೆ, ಗುರುವಾದವನು ಘನವನ್ನ ತೋರಿಸಬಹುದು, ಆದರೆ ಆ ಘನದ ಮನವನ್ನ ನಿಲ್ಲಿಸಬಹುದು. ಅಂದ್ರೆ ಆ ವ್ಯಕ್ತಿ ತನ್ನಲ್ಲಿ ಸೂಕ್ತವಾಗಿರುವ ಶಕ್ತಿಯಿಂದ ಮಾಡಿಕೊಳ್ಬೇಕು. ಇಲ್ಲಿ ಕೊಟ್ಟಿರುವ ಸಕಲ ದೃಷ್ಟಾಂತಗಳಲ್ಲಿಯೂ ಕೂಡ ಪುರುಷ ಪ್ರಯತ್ನದ ಜೊತೆಗೆ ಇನ್ಯಾವುದೋ ಒಂದು ಅದೃಶ್ಯ ಶಕ್ತಿಯೂ ಬೇಕಾಗುತ್ತದೆ ಎನ್ನುವ ಸೂಚನೆಯನ್ನ ಕೊಡ್ತಾರೆ. ಅದು ನಮ್ಮಲ್ಲಿಯೇ ಸೂಕ್ತವಾಗಿರ್ತಕ್ಕಂತಹ ಶಕ್ತಿಯಾಗಿರಬಹುದು. ಅದನ್ನ ಗಮನಿಸಿ ನಾವು ಜಾಗೃತಗೊಳಿಸಿಕೊಳ್ಬೇಕು ಅಂತ ಹೇಳ್ತಾರೆ. ಓದು ಒಕ್ಕಾಲು ಬುದ್ಧಿ ಮುಕ್ಕಾಲು, ಇದೊಂದು ವೇದೋಕ್ತಿ, ಇದೊಂದು ಗಾದೆಯ ಮಾತು. ಎಂತಹ ಒಂದು ಅದ್ಭುತವಾದ ಒಂದು ಸಾಲನ್ನ ಸಕಲೇಶ ಮಾದರಸರು ಈ ವಚನದಲ್ಲಿ ಸೇರಿಸಿದ್ದಾರೆ ನೋಡಿ. ಎಷ್ಟೇ ಅಧ್ಯಯನ ಮಾಡಿದರೂ ಕೂಡ ಅದು ನಾಲ್ಕನೇ ಒಂದಂಶ ಮಾತ್ರ ಇರುತ್ತಂತೆ. ಅದರಲ್ಲಿ ಮುಕ್ಕಾಲು ಬುದ್ಧಿ ಸೇರಿದಾಗ ಮಾತ್ರ ಅದು ಅರ್ಥಪೂರ್ಣವಾಗುತ್ತಂತೆ. ಇದು ಒಂದು ಲೋಕೋಕ್ತಿ. ಗುರು ಕಾರುಣ್ಯವೂ ಕೂಡ ನಾಲ್ಕನೆಯ ಒಂದು ಸಾಲಲ್ಲಿ ಹೇಳ್ತಾರೆ. ಅದರಲ್ಲಿ ಶಿಷ್ಯನ ಪ್ರಯತ್ನ ಅಂದ್ರೆ ಪೂರ್ಣ ಜ್ಞಾನವನ್ನ ಪಡೆಯಲು ಬೇಕಾಗಿರುವುದು ತನ್ನಲ್ಲಿರ್ತಕ್ಕಂತಹ ಒಂದು ಸೂಕ್ತ ಶಕ್ತಿಯನ್ನ ಜಾಗೃತಿಗೊಳಿಸಿಕೊಳ್ಳತಕ್ಕಂಥದ್ದು ಆತನ ನಿಜವಾದ ಸಾಧನೆ, ಅದೇ ಹೆಚ್ಚಿನ ಮಹತ್ವದ್ದು. ಅದನ್ನ ಸಾಧಿಸಿದವರು ಯಾರು ಕೂಡ ನನಗೆ ಕಾಣಿಸ್ತಾ ಇಲ್ಲ ಅಂತ ಹೇಳ್ತಾರೆ ಸಕಲೇಶ ಮಾದರಸರು. ಅಂದ್ರೆ ಇದು ಅತ್ಯಂತ ವಿರಳ, ಎಲ್ಲರಿಗೂ ಕೂಡ ಗುರುಕಾರ ಗುರುಕಾರ ಕಾರುಣ್ಯವಾಯಿತು ಅಂತ ಹೇಳಿ ತೃಪ್ತಿ ಪಟ್ಕೊಂಡು ಅಷ್ಟಕ್ಕೆ ಸುಮ್ಮನಾಗ್ಬಿಡ್ತಾರೆ, ಅಥವಾ ಅಹಂಕಾರದಿಂದ ನಾವು ಬದಲಾಗ್ಬಿಡ್ತಾರೆ. ಅಂತವರಿಗೆ ಅಲ್ಲಿಯೂ ಎಲ್ಲವೂ ಮುಗಿಯಲಿಲ್ಲ, ಇನ್ನೂ ಸಾಧಿಸಬೇಕಾದದ್ದು ಮುಕ್ಕಾಲು ಪಾಲು ಇದೆ ಅನ್ನೋದನ್ನ ಈ ವಚನದ ಮೂಲಕ ಎಲ್ರಿಗೂ ಕೂಡ ಒಂದು ಸುಂದರವಾದ ಒಂದು ಮನೋಜ್ಞವಾದ ವಿವರಣೆಯನ್ನ ಸಕಲೇಶ ಮಾದರಸರು ಕೊಡ್ತಾರೆ. ಒಟ್ಟಾರೆ ಈ ವಚನದಲ್ಲಿ ಹೇಳೋದು ಏನಪ್ಪಾ ಅಂತ ಅಂದ್ರೆ, ನಾವು ಏನಾಗ್ತೇವೆ ಅನ್ನೋದಕ್ಕೆ ನಾವೇ ಜವಾಬ್ದಾರರು. ಕೇವಲ ಶುಭ ಆರೈಕೆ ವಿಶ್ ಮಾಡ್ತೀವಲ್ಲ ನಾವು, ಆ ವಿಶ್ ಮಾಡೋದು ಕೇವಲ ಆರೈಕೆ ಮಾತ್ರ, ಸಾಧನೆ ಅವರವರ ಪ್ರಯತ್ನದ ಫಲ ಅನ್ನುವ ಒಂದು ಅದ್ಭುತವಾದ ಸಂದೇಶವನ್ನ ಜಗತ್ತಿಗೆ ಕೊಡ್ತಾರೆ. ಇಂಥದ್ದೊಂದು ಅದ್ಭುತ ಸಂದೇಶವನ್ನ, ದೃಷ್ಟಾಂತವನ್ನ ಸಹಿತ ಸಕಲೇಶ ಮಾದರಸರು ಸಾವಿರಾರು ವರ್ಷಗಳ ಹಿಂದೆನೆ ನಮಗೆ ಕೊಟ್ಟು ಹೋಗಿದ್ದಾರೆ. ಏರಿಯ ಕಟ್ಟಬಹುದಲ್ಲದೆ ನೀರ ತುಂಬಬಹುದೇ, ಕೈದವ ಕೊಡಬಹುದಲ್ಲದೆ ಕಲಿತನವ ಕೊಡಬಹುದೇ, ವಿವಾಹವ ಮಾಡಬಹುದಲ್ಲದೆ ಪುರುಷತನವ ಹರಸಬಹುದೇ, ಘನವ ತೋರಬಲ್ಲದೆ ನೆನಹ ನಿಲ್ಲಿಸಬಹುದೇ, ಓದುವ ಒಕ್ಕಾಲು ಬುದ್ಧಿ ಮುಕ್ಕಾಲು ಎಂಬ ಲೋಕದ ಗಾದೆಯ ಮಾತಿನಂತೆ ಸದ್ಗುರು ಕಾರುಣ್ಯವಾದಳು
ಸಾಧಿಸಿದವನಿಲ್ಲ ಸಕಲೇಶ್ವರ.
ಹೀಗೆ ಮನುಕುಲವನ್ನ ತಿದ್ದಕ್ಕಂತಹ ಈ ಪ್ರಯತ್ನದ ಅಡಿಗಲ್ಲನ್ನ ಶರಣರು ಸಾವಿರಾರು ವರ್ಷಗಳ ಹಿಂದೆನೆ ನೆಟ್ಟು ಸಮ ಸಮಾಜದ ಕನಸನ್ನ ಕಂಡಿದ್ರು. ಆದರೆ ವಿಪರ್ಯಾಸ ಏನಂತ ಹೇಳಿದ್ರೆ, ಮೌಲ್ಯಗಳನ್ನ ಹೇಳುವವರ ಸಂಖ್ಯೆ ಹೆಚ್ಚಾಗ್ತಾ ಇದೆ, ಪಾಲಿಸುವವರ ಸಂಖ್ಯೆ ಕಡಿಮೆ ಆಗ್ತಾ ಇದೆ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗುವೆ ಹೆಚ್ಚಿನ ಮಾಹಿತಿಯೊಂದಿಗೆ. ಎಲ್ಲರಿಗೂ ಕೂಡ ಶರಣು ಶರಣಾರ್ಥಿಗಳು.